God says,
ದೇವರು ಹೇಳುತ್ತಾರೆ,
I am with you.
ನಾನೇ ನಿನ್ನೊಂದಿಗಿದ್ದೇನೆ.
I, the Almighty God, I am with you.
ಸರ್ವಶಕ್ತನಾದ ದೇವರು ನಾನೇ ನಿಮ್ಮೊಂದಿಗಿದ್ದೇನೆ.
No one is going to attack you and harm you.
ಯಾರೂ ನಿಮ್ಮ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ ಎಂದು ಹೇಳುತ್ತಾನೆ.
I have many people in this city.
ಈ ನಗರದಲ್ಲಿ ನನಗೆ ಬಹಳ ಜನರಿದ್ದಾರೆ.
Acts 18:10.
ಅಪೊಸ್ತಲರ ಕೃತ್ಯಗಳು 18:10ರಲ್ಲಿ
This is what Jesus spoke to Paul.
ಇದುವೇ ಪೌಲನಿಗೆ ಕರ್ತನಾದ ಯೇಸು ಮಾತನಾಡಿದರು.
I am with you.
ನಿನ್ನೊಂದಿಗಿದ್ದೇನೆ,
No one is going to attack you.
ನಿನ್ನ ಮೇಲೆ ಬಿದ್ದು ಯಾರು ನಿನಗೆ ಕೇಡು ಮಾಡುವುದಿಲ್ಲ,
No one will harm you.
ಯಾರೂ ನಿನಗೆ ಕೇಡು ಮಾಡುವುದಿಲ್ಲ.
I have many people in this city.
ಈ ನಗರದಲ್ಲಿ ನನಗೆ ಅನೇಕ ಜನರಿದ್ದಾರೆ.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
When you think people will harm you, people will rise up against you,
ಜನರು ನಿಮಗೆ ಕೇಡು ಮಾಡುತ್ತಾರೆ, ನಿಮ್ಮ ಮೇಲೆ ಬಿದ್ದು ನಿಮಗೆ ಕೇಡು ಮಾಡುತ್ತಾರೆಂದು ನೀವು ಯೋಚನೆ ಮಾಡುವಾಗ,
when you fulfill God's plan,
ನೀವು ದೇವರ ಉದ್ದೇಶ ಪೂರ್ತಿ ಮಾಡುವಾಗ,
according to Joshua 3:7,
ಯೆಹೋಶುವ 1:7 ನೋಡುತ್ತೇವೆ,
God will exalt you before the eyes of all the people,
ಎಲ್ಲ ಜನರ ಮುಂದೆಯೇ ಕರ್ತನು ನಿಮ್ಮನ್ನು ಮೇಲೆ ಎತ್ತುವನು ಎಂದು ಹೇಳಲ್ಪಟ್ಟಿದೆ.
so that they will know that God is with you.
ದೇವರು ನಿಮ್ಮೊಂದಿಗಿದ್ದಾನೆಂದು ಅವರು ತಿಳಿದುಕೊಳ್ಳುವರು.
So do not fear.
ಆದ್ದರಿಂದ ಭಯಪಡಬೇಡಿರಿ.
Do not fear what will man do to you.
ಮನುಷ್ಯನು ನಿಮಗೆ ಏನು ಮಾಡುತ್ತಾನೋ ಅದನ್ನು ನೋಡಿ ಭಯಪಡಬೇಡಿರಿ.
God is your helper.
ದೇವರೇ ನಿಮ್ಮ ಸಹಾಯಕನು.
He will prosper whatever you do.
ನೀವು ಮಾಡುವುದೆಲ್ಲವನ್ನೂ ಆತನು ಅಭಿವೃದ್ಧಿಪಡಿಸುವನು.
He will exalt you before all the people
ಎಲ್ಲ ಜನರ ಮುಂದೆ ನಿಮ್ಮನ್ನು ಮೇಲೆತ್ತುವನು.
so that nobody will dare rise up against you.
ನಿಮ್ಮ ಮುಂದೆ ಎದ್ದೇಳುವುದಕ್ಕೆ ಯಾವನಿಗೂ ಧೈರ್ಯವಿರುವುದಿಲ್ಲ.
They will think you are so prosperous.
ನೀವು ಬಹಳ ಅಭಿವೃದ್ಧಿ ಹೊಂದಿದ್ದೀರಿ ಎಂದು ಅವರು ತಿಳಿದುಕೊಳ್ಳುವರು.
They will fear you
ನಿಮಗೆ ಭಯಪಡುತ್ತಾರೆ.
because God has put that in their hearts concerning you.
ಅದು ಅವರ ಹೃದಯದಲ್ಲಿ ನಿಮ್ಮ ಕುರಿತಾಗಿ ದೇವರೇ ಇಟ್ಟಿದ್ದಾನೆ.
So be bold.
ಅದಕ್ಕಾಗಿ ಧೈರ್ಯವಾಗಿರಿ.
Go ahead and do your work with joy.
ಆನಂದದಿಂದ ನಿಮ್ಮ ಕೆಲಸವನ್ನು ಧೈರ್ಯವಾಗಿ ಮಾಡಿರಿ.
Go ahead and do your ministry with joy.
ಆನಂದದಿಂದ ನಿಮ್ಮ ಸೇವೆಯನ್ನು ಮುಂದೆ ಹೋಗಿ ಮಾಡಿರಿ.
Go ahead and do the will of God, what God has asked you to do, with joy.
ಆನಂದದಿಂದ ದೇವರು ಏನು ಕೇಳಿಕೊಂಡಿದ್ದಾರೋ ಆತನ ಚಿತ್ತ ಮಾಡುವುದಕ್ಕಾಗಿ ಮುಂದೆ ಹೋಗಿರಿ.
God will take care of the people.
ಆ ಜನರನ್ನು ದೇವರೇ ನೋಡಿಕೊಳ್ಳುತ್ತಾರೆ.
He will open their doors to hear from you and do what you say.
ಅವರ ಬಾಗಿಲುಗಳನ್ನು ದೇವರೇ ತೆರೆಯುತ್ತಾನೆ ಮತ್ತು ನೀವು ಹೇಳಿದ್ದನ್ನು ಅವರು ಕೇಳುವುದಕ್ಕೆ, ಮಾಡುವುದಕ್ಕೆ ಆತನು ಸಹಾಯ ಮಾಡುತ್ತಾನೆ.
He will open their hearts for them to get blessed through you.
ನಿಮ್ಮ ಮೂಲಕವಾಗಿ ಆಶೀರ್ವಾದ ಹೊಂದುವುದಕ್ಕೆ ಅವರ ಹೃದಯ ದೇವರೇ ತೆರೆಯುವನು.
And those whom you think will rise up against you, He will give you favor in their eyes, putting a fear in their hearts concerning you.
ಯಾರು ನಿಮ್ಮ ವಿರುದ್ಧವಾಗಿ ಎದ್ದೇಳುತ್ತಾರೋ ಎಂದು ನೀವು ಅಂದುಕೊಳ್ಳುತ್ತೀರೋ ಅವರ ದೃಷ್ಟಿಯಲ್ಲಿ ದಯೆಯನ್ನು ತೋರಿಸಿ ಅವರಲ್ಲಿ ಭಯವನ್ನು ಹುಟ್ಟಿಸುವನು.
And even if they rise up against you,
ಆದಾಗ್ಯೂ ಅವರು ನಿಮ್ಮ ವಿರೋಧವಾಗಿ ಒಂದು ವೇಳೆ ಎದ್ದರೆ,
Exodus 23:27 to 30,
ವಿಮೋಚನೆ ಕಾಂಡ 23:27ರಿಂದ 30ರವರೆಗೆ ಓದುವಾಗ,
God will send terror ahead of you and throw those people into confusion.
ನಿಮ್ಮನ್ನು ಎದುರಿಸುವ ಜನರಲ್ಲಿ ಭೀತಿಯನ್ನು ಉಂಟು ಮಾಡಿ ಕಳವಳವನ್ನು ಉಂಟು ಮಾಡುವೆನು ಎಂದು ಕರ್ತನು ಹೇಳುತ್ತಾನೆ.
And they will turn their backs and run from you.
ನಿಮಗೆ ಅವರು ಬೆನ್ನು ತೋರಿಸಿ ನಿಮ್ಮಿಂದ ಓಡಿ ಹೋಗುವಂತೆ ಮಾಡುವೆನೆಂದು ಹೇಳುತ್ತಾನೆ.
And Exodus 23:30,
ವಿಮೋಚನೆ ಕಾಂಡ 23:30ರಲ್ಲಿ
the Lord will make you fruitful and take possession of the land.
ಕರ್ತನು ನಿಮ್ಮನ್ನು ಫಲವುಳ್ಳವರನ್ನಾಗಿ ಮಾಡಿ ಮತ್ತು ಆ ಭೂಮಿಯನ್ನು ಸ್ವತಂತ್ರಿಸಿಕೊಳ್ಳುವಂತೆ ನಾನು ಮಾಡುತ್ತೇನೆ ಎಂದು ಕರ್ತನು ನುಡಿಯುತ್ತಾನೆ.
You will expand on all sides.
ಎಲ್ಲ ಕಡೆಗಳಲ್ಲಿಯೂ ನೀನು ವ್ಯಾಪಿಸಿಕೊಳ್ಳುವಿ.
According to Zechariah 2:5,
ಜೆಕರ್ಯ 2:5ರಲ್ಲಿ
the Lord Himself will be a wall of fire around you
ಕರ್ತನು ಸ್ವತಃ ತಾನೇ ನಿಮ್ಮ ಸುತ್ತಲೂ ಅಗ್ನಿ ಗೋಡೆಯಾಗಿ ಇರುತ್ತಾನೆ
and your glory within you.
ಮತ್ತು ನಿಮ್ಮ ಒಳಗಡೆ ನಿಮ್ಮ ವೈಭವವಾಗಿರುತ್ತಾನೆ.
No man shall be able to stand against you.
ಯಾವ ಮನುಷ್ಯನೂ ನಿಮ್ಮ ವಿರುದ್ಧವಾಗಿ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ.
Joshua 1:5.
ಯೆಹೋಶುವ 1:5ರಲ್ಲಿ
Let this blessing come upon you,
ಈ ಆಶೀರ್ವಾದ ನಿಮ್ಮ ಮೇಲೆ ಬರಲಿ,
and you shall see the face of the Lord face to face.
ನೀವು ಕರ್ತನ ಮುಖವನ್ನು ಮುಖಾಮುಖಿಯಾಗಿ ನೋಡುವಿರಿ.
Deuteronomy 34:10.
ಧರ್ಮೋಪದೇಶಕಾಂಡ 34:10ರಲ್ಲಿ
And every man, every woman will know that you are connected to God.
ಪ್ರತಿ ಪುರುಷ ಸ್ತ್ರೀಯು ನೀವು ದೇವರಿಗೆ ಸಂಬಂಧಪಟ್ಟಿದ್ದೀರಿ ಎಂದು ತಿಳಿದುಕೊಳ್ಳುವರು.
This is God's promise for you.
ಇದು ನಿಮಗಾಗಿರುವ ದೇವರ ವಾಗ್ದಾನ.
And I place these promises upon you today in the name of Jesus.
ಯೇಸುವಿನ ನಾಮದಲ್ಲಿ ಇಂದು ಈ ಎಲ್ಲ ಆಶೀರ್ವಾದಗಳನ್ನು ನಾನು ಇಡುತ್ತೇನೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend,
ನನ್ನ ಸ್ನೇಹಿತನೇ,
please call the prayer tower, which is open 24 hours for us to pray for you.
24 ಗಂಟೆಗಳ ಕಾಲ ತೆರೆದಿರುವ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ. ನಾವು ನಿಮಗಾಗಿ ಪ್ರಾರ್ಥಿಸಲು
All the days the prayer towers are open.
ಎಲ್ಲ ದಿನಗಳು ಪ್ರಾರ್ಥನಾ ಗೋಪುರಗಳು ತೆರೆದಿವೆ.
Come to the prayer tower in your city.
ನಿಮ್ಮ ನಗರದಲ್ಲಿರುವ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
From morning 8 to night 8, it's open.
ಮುಂಜಾನೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಅದು ತೆರೆದಿದೆ.
We will never ask you who you are,
ನೀವು ಯಾರಿದ್ದೀರಿ ಎಂದು ನಾವು ಎಂದಿಗೂ ಕೇಳುವುದಿಲ್ಲ.
but we will pray with you, listening to your problem.
ಆದರೆ ನಿಮ್ಮೊಂದಿಗೆ ಸೇರಿ ನಿಮ್ಮ ಸಮಸ್ಯೆಗಾಗಿ ಪ್ರಾರ್ಥಿಸುತ್ತೇವೆ.
Every prayer request will be sent to me.
ಪ್ರತಿ ಪ್ರಾರ್ಥನಾ ಮನವಿಗಳು ನನಗೆ ಕಳುಹಿಸಲ್ಪಡುತ್ತವೆ.
I will pray with the prayer intercessors for you.
ಪ್ರಾರ್ಥನಾ ವಿಜ್ಞಾಪನೆಗಾರರೊಂದಿಗೆ ನಿಮಗಾಗಿ ನಾನು ಪ್ರಾರ್ಥಿಸುತ್ತೇನೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My dear friends, I'm excited to invite you to our Jesus Calls Arunachal Pradesh Prayer Festival
ಪ್ರಿಯ ಸ್ನೇಹಿತರೆ, ಅರುಣಾಚಲ ಪ್ರದೇಶದಲ್ಲಿ ನಡೆಯಲಿರುವ ಪ್ರಾರ್ಥನಾ ಉತ್ಸವಕ್ಕೆ ನಿಮ್ಮನ್ನು ಆಹ್ವಾನಿಸಲು ಉತ್ಸುಕನಾಗಿದ್ದೇನೆ.
on November 8th and 9th.
November 8, 9ನೇ ಕೂಟದಲ್ಲಿ
It's going to be at 3 p.m. each day.
ಪ್ರತಿದಿನ ಮಧ್ಯಾಹ್ನ 3 ಗಂಟೆಗೆ ಇರಲಿದೆ.
So please come, and I know we'll richly be rewarded by God's blessings.
ಬನ್ನಿರಿ, ಅತ್ಯಧಿಕ ಆಶೀರ್ವಾದ ಹೊಂದಿರಿ.